Hi friends, welcome back to my YouTube channel. ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾಮಕರಣದ ವ್ಲಾಗ್ ಆಗಿರುತ್ತೆ. ಸೊ ಯಾರ ನಾಮಕರಣ ಅಂತ ಅಂದರೆ ನಮ್ಮ ಅಣ್ಣನ ಮಗನ ನಾಮಕರಣ ಇತ್ತು. ಸೊ ಹಾಗಾಗಿ ನಾವು ಇವತ್ತಿನ ಒಂದು ಪ್ರೋಗ್ರಾಮನ್ನು ಪೂರ್ತಿಯಾಗಿ ಶೂಟ್ ಮಾಡಿಕೊಂಡು, ಹಾಗೆಯೇ decoration ಆಗಿರ್ಬೋದು, ಪ್ರತಿಯೊಂದನ್ನು ನಾವಿಲ್ಲಿ ವಿಡಿಯೋನ ಫುಲ್ಲಾಗಿ ಶೂಟ್ ಮಾಡ್ಕೊಳ್ಳೋಕ್ಕೆ ಅಂತ ಟ್ರೈ ಮಾಡಿದ್ದೀನಿ. ಸೊ ಇವಾಗ ನೋಡಿ, ವಿಹಾನ್ ಅಂತ ಹೇಳಿಬಿಟ್ಟು ಅಕ್ಷತೆ ಕಾಳಿನಲ್ಲಿ ನಾವು ಬರೆದುಕೊಂಡು ನಂತರ ಏನು ಹೆಸರನ್ನು ಇಡ್ತಾರೆ ನೋಡಿ, ಅತ್ತೆ ಆಗಿರ್ಬೋದು, ಹಾಗೆ 5 ಜನರಿಗೆ ಮುತ್ತೈದರಿಗೆ ಉಡಿಯನ್ನು ತುಂಬುವಂಥ ಒಂದು ಕಾರ್ಯವನ್ನು ಮಾಡ್ತಾಯಿದ್ದೀವಿ. ಇವಾಗ ಯಾರು ಆ ಮಗುಗೆ ನಾಮಕರಣವನ್ನು ಮಾಡ್ತಾರೆ ನೋಡಿ, ಅವರಿಗೆ ಇವಾಗ ಉಡಿಯನ್ನು ತುಂಬೋ ಶಾಸ್ತ್ರ ಮಾಡ್ತಾರೆ. ಸೊ ಹಾಗಾಗಿ ನಾನು ಮನೆ ಹೆಣ್ಮಗಳು ಅಂತ ಹೇಳಿಬಿಟ್ಟು ನನಗೆ ಉಡಿಯನ್ನು ತುಂಬಿದರು. ಅಂದರೆ ನಾನು ನಾಮಕರಣವನ್ನು ಮಾಡೋಕ್ಕಂತ ನನಗೆ ಉಡಿಯನ್ನು ತುಂಬಿದರು. ಸೊ ಹಾಗಾಗಿ ಇವಾಗ ನೋಡಿ, ಮಗುವನ್ನು ತೊಟ್ಟಿಲಿಗೆ ಹಾಕುವಂಥ ಶಾಸ್ತ್ರವನ್ನು ಮಾಡ್ತಾಯಿದ್ವಿ ನೋಡಿ. ಇವಾಗ ನಾವು ಮಗುವನ್ನು ತೊಟ್ಟಿಲಿಗೆ ಹಾಕಿಬಿಟ್ಟು ನಾಮಕರಣವನ್ನು ಮಾಡಬೇಕು. ಹಾಗೆಯೇ ಏನು ನಾವು ಮಗುವಿಗೆ ಅಂತ ಒಡವೆಗಳಾಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಎಲ್ಲನೂ ಇವಾಗಲೇ ನಾವು ಮಗುವಿಗೆ ಹಾಕಿಬಿಟ್ಟು ನೆಕ್ಸ್ಟು ನಾಮಕರಣವನ್ನು ಮಾಡುವಂಥದ್ದು ಇಲ್ಲಿ. ಸೊ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ decoration ಕೂಡ ಮಾಡಿದ್ದಾರೆ. ಸೊ ಈ decoration ಬಂದುಬಿಟ್ಟು SSV events ಅಂತ, ಅದು ಬಳ್ಳಾರಿಯಲ್ಲಿರುವಂಥದ್ದು. ಸೊ ಬಳ್ಳಾರಿ ಅಕ್ಕಪಕ್ಕ ಯಾರಾದರೂ decoration ಮಾಡಿಸ್ಬೇಕು ಅನ್ನೋಂಥವ್ರಿದ್ದರೆ ಸೊ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಕಮೆಂಟಲ್ಲಿ ತಿಳಿಸಿ. ಅವರು ಮದುವೆ ಆಗಿರ್ಬೋದು, ಬರ್ತಡೇ ಆಗಿರ್ಬೋದು, ಹಾಗೆಯೇ ನಾಮಕರಣಕ್ಕೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ decoration ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ನೋಡಿ, ಇವಾಗ ತೊಟ್ಲಿಗೆ ನಾನು ಮಗುವನ್ನು ಹಾಕಿದೆ. ಹಾಗೆ ಮಗುವಿನ ಸೋದರ ಮಾವ ಇವಾಗ ಮಗುವಿನ ಕಿವಿಯಲ್ಲಿ ಹೆಸರನ್ನು ಹೇಳಿಬಿಟ್ಟು ಮಗುವನ್ನು ತೊಟ್ಟಿಲಿನ ಕೆಳಗಿಂದ ಕೊಡಬೇಕು. ಹಾಗೆಯೇ ಆ ಕಡೆ ಏನು ನಾವು ನಿಂತ್ಕೊಂಡಿರ್ತೀವಿ ನೋಡಿ, ನಾನು ಇಸ್ಕೋಬೇಕು ಮಗುವನ್ನು. ನಾನು ಇಸ್ಕೊಂಡು ಮತ್ತೆ ಮಗುವನ್ನು ತೊಟ್ಟಿಲಿನ ಒಳಗೆ ಹಾಕಿ ಮತ್ತೆ ತೂಗಬೇಕು. ನೋಡಿ, ಈ ಥರ ತುಂಬ ಚೆನ್ನಾಗಿತ್ತು ಫಂಕ್ಷನ್ನು, ನನಗೆ ತುಂಬ ಇಷ್ಟ ಆಯಿತು. ಪ್ರತಿಯೊಂದು ಮಿಸ್ ಮಾಡದೆ ಎಲ್ಲ ವಿಡಿಯೋಗಳನ್ನು ನಾನು ಇಲ್ಲಿ ವಾಚ್ ಮಾಡಬೇಕು ಅಂತ ಹೇಳಿಬಿಟ್ಟು ಪ್ರತಿಯೊಂದು ವಿಡಿಯೋಗಳನ್ನು ಮಿಸ್ ಮಾಡ್ದೇ ಮಾಡಿದ್ದೇನೆ. ಸೊ ಪೂರ್ತಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಇವಾಗ ಮತ್ತೆ ಅವರು ಪಾಪುವನ್ನು ತೆಗೆದುಕೊಂಡು ಮತ್ತೆ ಅವರು ಮಗುವನ್ನು ಕೆಳಗಡೆ ತೊಟ್ಟಿಲಿನ ಕೆಳಗಿನಿಂದ ಮತ್ತೆ ಕೊಡ್ತಾರೆ. ತೊಟ್ಟಿಲು ಒಂದು ಸ್ವಲ್ಪ ಕೆಳಗಡೆ ಇರೋದ್ರಿಂದ ಮಗುವನ್ನು ಕೊಡಬೇಕಾದ್ರೆ ತುಂಬ ಕಷ್ಟ ಆಗ್ತಾಯಿತ್ತು. ಹಾಗೆ ಮಗುವನ್ನು ಇಸ್ಕೊಳ್ಬೇಕಾದ್ರೂ ಕೂಡ ತುಂಬ ಕಷ್ಟ ಆಗ್ತಾಯಿತ್ತು. ಸೊ ಇವಾಗ ನೋಡಿ, ಮತ್ತೆ ಸೆಕೆಂಡ್ ರೌಂಡು ಮಗುವನ್ನು ತೊಟ್ಲಿಗೆ ನಾವು ಹಾಕಬೇಕು. ಹಾಗೆಯೇ ಮತ್ತೆ ಇನ್ನೊಂದು ರೌಂಡು ಮಗುವನ್ನು ತೆಗೆದುಕೊಳ್ತಾರೆ. ತುಂಬ ಖುಷಿ ಅಂತ ಅನಿಸುತ್ತೆ ಈ ಥರ ಫಂಕ್ಷನ್ ಮಾಡಬೇಕಾದ್ರೆ. ನೋಡಿ, ಪುಟಾಣಿ ಮಗುನ ಈ ಥರ ಒಂದು ಫಂಕ್ಷನ್ ಮಾಡುವಾಗ ಎಷ್ಟೊಂದು ಖುಷಿ ಇರುತ್ತೆ ಅಲ್ವಾ? ಸೊ ನಾನಂತೂ ಯಾರ್ದು ಈ ಥರ ಫಂಕ್ಷನ್ ಮಾಡಿದ್ದೆ, ಬೇರೆಯವ್ರದ್ದು ದೂರ ನಿಂತ್ಕೊಂಡು ನೋಡ್ತಾ ಇದ್ದೆ ಅಷ್ಟೇ. ನಾನೇ ಯಾವುದೇ ಒಂದು ಫಂಕ್ಷನನ್ನು ಈ ಥರ ಮಾಡಿದ್ದು ನನಗೆ ಗೊತ್ತಿರಲಿಲ್ಲ. ಸೊ ಇದು ಒಂದು ತುಂಬ ಖುಷಿ ಅನುಭವ ಅಂತ ಅನ್ನಿಸ್ತು. ನೋಡಿ, ಈ ಒಂದು ಪ್ರೋಗ್ರಾಮನ್ನು ನಾನು ನನ್ನ ಕಡೆಯಿಂದ ಮಾಡಿಸಿದ್ರು, ಅದು ನಿಜವಾಗ್ಲೂ ನನಗೆ ಮೆಮೊರೇಬಲ್ ಅಂತಲೇ ಅನ್ನಿಸ್ತು. ನೋಡಿ, ಈ ಥರ ತೊಟ್ಲನ್ನು ತೂಗ್ಬಿಟ್ಟು ಇವಾಗ ಮಗುವನ್ನು ನಾಮಕರಣವನ್ನು ಮುಗಿಸಿದ ನಂತರ ಇವಾಗ ಬೆಳ್ಳಿಯ ಐಟಮ್ಸ್ಗಳೇನು ತೊಗೊಂಡು ಬಂದಿರ್ತಾರೆ, ಕಾಲ್ಗಡಗ ಆಗಿರ್ಬೋದು, ಮತ್ತು ಕೈ ಕಡಗ, ಗೋಲ್ಡ್ ಚೈನ್ಗಳಾಗಿರುತ್ತೆ, ಉಂಗುರ, ಇದುಗಳನ್ನೆಲ್ಲ ಇವಾಗ ನಾವು ಮಗುವಿಗೆ ಹಾಕಿದ್ದೀವಿ. ಸೊ ನೋಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ವಾಚ್ ಮಾಡಿ. ಹಾಗೆ ಇವಾಗ ನನಗೆ ಉಡಿಯನ್ನು ತುಂಬ್ತಾ ಇದ್ದಾರೆ. ಸೊ ನೋಡಿ ಫ್ರೆಂಡ್ಸ್, ಉಡಿಯನ್ನು ತುಂಬುವ ಶಾಸ್ತ್ರ ಮಾಡ್ತಾ ಇದ್ದೀವಿ. ವಿಡಿಯೋದ ಮಧ್ಯದಲ್ಲಿ ನನ್ನ ಮಗ ಬಂದುಬಿಟ್ಟು ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ದ. ಹಾಗೆ ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಒಂದು ಪ್ರೋಗ್ರಾಮ್ ಅಂತ ಅನಿಸುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಉಡಿಯನ್ನು ತುಂಬಿಕೊಂಡ ನಂತರ ಇವಾಗ ಅಕ್ಷತೆಯನ್ನು ಕೊಟ್ಟು ಆರತಿಯನ್ನು ಮಾಡ್ತಾರೆ. ಅಕ್ಷತೆ ಕಾಳನ್ನು ಹಾಕ್ಬಿಟ್ಟು ಆರತಿಯನ್ನು ಮಾಡುವಂಥ ಒಂದು ಶಾಸ್ತ್ರ ಇದು. ನೋಡಿ, ಈ ಥರ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ decoration ಕೂಡ ಮಾಡಿದ್ದಾರೆ. ಇದು ನಾವು ಹೊರಗಡೆ ಫಂಕ್ಷನನ್ನು ಮಾಡಲಿಲ್ಲ, ಮನೆಯ ಒಳಗೇ ಪ್ರೋಗ್ರಾಮ್ನ ಮಾಡಿರೋದು. ಯಾಕಂದರೆ ಚಿಕ್ಕ ಮಗು ಆಗಿರೋದ್ರಿಂದ ಇನ್ಫೆಕ್ಷನ್ ಕೂಡ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳಿಬಿಟ್ಟು ನಾವು ಸಿಂಪಲ್ಲಾಗಿ ಈ ಥರ ಮನೆಯಲ್ಲಿನೇ ಫಂಕ್ಷನನ್ನು ಮಾಡಿಸಿದ್ರು. ನೋಡಿ, ಇವಾಗ ಎಲ್ಲರಿಗೂ ಉಡಿಯನ್ನು ತುಂಬ್ತಾ ಇದ್ದಾರೆ. ಉಡಿ ತುಂಬುವ ಶಾಸ್ತ್ರ ಅಂದರೆ 5 ಜನ ಉಡಿಯನ್ನು ತುಂಬಿಕೊಳ್ಳೋದು ಮುತ್ತೈದೆಯರು. ಆ ಒಂದು ಕಾರಣವನ್ನು ಇವಾಗ ಮಾಡ್ತಾ ಇದ್ದಾರೆ. ನೋಡಿದ್ರಲ್ಲ ಎಷ್ಟೊಂದು ಚೆನ್ನಾಗಿ ಫಂಕ್ಷನ್ ಆಗ್ತಿದೆ ಅಂತ. ನೋಡಿ, decoration ಕೂಡ ತುಂಬ ಸಿಂಪಲ್ಲಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಅಲಂಕಾರವನ್ನು ಕೂಡ ಮಾಡಿದ್ದಾರೆ. ಸೊ ನಾನಿಲ್ಲಿ ಮಗುವಿನ ಮುಖವನ್ನು ಸ್ಕಿಪ್ ಮಾಡಬೇಕು, ಮಗುವನ್ನು ಇಲ್ಲಿ ಕಾಣದಿರೋ ಥರ ಅಂತ ತುಂಬ ಟ್ರೈ ಮಾಡಿದ್ದೀನಿ. ಬಟ್ ಆದರೂ ಕೂಡ ಸ್ವಲ್ಪ ಸ್ವಲ್ಪ ಎಲ್ಲಾದರೂ ಮಗುವಿನ ಒಂದು ಮುಖ ಕಾಣಿಸುತ್ತೆ.
ನೋಡಿ ಫ್ರೆಂಡ್ಸ್, ಇವಾಗ ಸೋದರ ಮಾವ ಮಗುವಿಗೆ ನಾಮಕರಣವನ್ನು ಮಾಡ್ತಾ ಇದ್ದಾನೆ. ಅಂದರೆ ಕಿವಿಯ ಒಳಗಡೆ ಆ ಮಗುವಿನ ಹೆಸರನ್ನು ಕೂಗ್ತಾ ಇರಬೇಕು. ಅದು 5 ದೇವರ ಹೆಸರುಗಳನ್ನು ಮೊದಲು ಕೂಗಬೇಕು. ಒಂದು ಅವರ ಮನೆ ದೇವರು, ಗಂಡು ದೇವರು ಅಂತ ಹೇಳ್ತಾರೆ. ಹಾಗೆ ಗಂಡು ದೇವರ ನಾಮವನ್ನು ಹೇಳಿ, ಅದಾದ ನಂತರ ಹೆಣ್ಣು ದೇವರು ಅಂದರೆ ಮನೆ ದೇವತೆ ಎಲ್ಲಮ್ಮ, ತಿರುಪತಿ ವೆಂಕಟರಮಣ, ಹೀಗೆ ಅವರವರ ಮನೆ ದೇವರನ್ನು ಮಗುವಿನ ಕಿವಿಯಲ್ಲಿ ಹೇಳಿಬಿಟ್ಟು ಅದಾದ ನಂತರ ನಾವು ವಿಹಾನ್ ಅಂತ ಹೇಳಿಬಿಟ್ಟು ನಾಮಕರಣವನ್ನು ಮಾಡಿದ್ವಿ. ಇದರ ನಂತರ ಬಂದುಬಿಟ್ಟು ಇವಾಗ ಮತ್ತೆ ಮಗುವಿಗೆ ನಾವಿಲ್ಲಿ ದೃಷ್ಟಿಯಾಗಿರುತ್ತೆ ಅಂತ ಹೇಳಿಬಿಟ್ಟು ದೃಷ್ಟಿಯನ್ನು ತೆಗಿತಾ ಇದ್ದೀವಿ. ದೃಷ್ಟಿಯನ್ನು ತೆಗೆಯೋದಕ್ಕೆ ಏನೇನು ಬಳಸಿದ್ದೀವಿ ಅಂತ ಹೇಳಿದ್ರೆ, ಒಂದು ಪ್ಲೇಟಲ್ಲಿ ಅರಿಶಿನ, ಕುಂಕುಮ, ಹಾಗೆ ಒಂದು ಸ್ವಲ್ಪ ಸುಣ್ಣವನ್ನು ಹಾಕಿದ್ದೇವೆ. ಹಾಗೆ ನೀರನ್ನು ಹಾಕಿ ಒಂದು ಹೂವನ್ನು ಇಟ್ಬಿಟ್ಟು ಅದರಲ್ಲಿ ಒಂದು ಸೈಡಲ್ಲಿ ಕರ್ಪೂರವನ್ನು ಹಚ್ಚಿ ಮಗುವಿಗೆ ಬೆಳಗುವಂಥ ಒಂದು ಪದ್ಧತಿ. ಈ ಥರ ಮಾಡೋದ್ರಿಂದ ಮಗುವಿಗೆ ಏನಾದರೂ ದೃಷ್ಟಿ ಆಗಿದ್ದರೆ ಆ ದೃಷ್ಟಿ ಹೋಗುತ್ತೆ ಅನ್ನುವಂಥ ಒಂದು ನಂಬಿಕೆ. ಹಾಗೆ ಈ ಥರ ಮಗುವಿಗೆ ದೃಷ್ಟಿಯನ್ನು ತೆಗೆದುಬಿಟ್ಟು ಮನೆಯಿಂದ ಆಚೆ ಹೋಗಿ ಈ ಒಂದು ದೃಷ್ಟಿ ತೆಗೆದಿರುವಂಥ ನೀರೇನಿರುತ್ತೆ ನೋಡಿ, ಆ ನೀರನ್ನು ಆಚೆಗಡೆ ಹಾಕಿ ಬರಬೇಕು. ಆವಾಗ ಮಗುವಿಗೆ ಆಗಿರುವಂಥ ದೃಷ್ಟಿ ಕಡಿಮೆ ಆಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.